ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಭಾರತದ ಒಬ್ಬ ಪ್ರಖ್ಯಾತ ಕಲಾವಿದರಾದ ಅಮಿತಾಬ್ ಬಚ್ಚನ್ ಅವರನ್ನು ಕುರಿತಂತೆ ಸಂಚಿಕೆಗಳನ್ನು ನೋಡ್ತಾ ಇದ್ದೀರಿ. ಒಬ್ಬ ಪ್ರಖ್ಯಾತ ವ್ಯಕ್ತಿಯಿಂದಾಗ ಆತನ ಜೊತೆಯಲ್ಲಿ ಸಾಕಷ್ಟು ವಿವಾದಗಳು ಕೂಡ ಇರ್ತವೆ. ಅವುಗಳ ಬಗ್ಗೆ ಚರ್ಚೆ ಮಾಡದೇ ಇದ್ದರೆ ಆ ಒಂದು ವ್ಯಕ್ತಿತ್ವವನ್ನು ನಿಮಗೆ ಪೂರ್ತಿಯಾಗಿ ಪರಿಚಯಿಸಿದ ಹಾಗೆ ಆಗಲ್ಲ. ಹಾಗಾಗಿ ನಾವು ಆ ವಿವಾದಗಳ ಕುರಿತಂತೆ ಕೂಡ ಚರ್ಚೆ ಮಾಡ್ತೀವಿ. ಆದರೆ ಅಲ್ಲಿ ಯಾವುದೇ ಕಪೋಲ ಕಲ್ಪಿತ ವಿಚಾರಗಳು ಇರಬಾರ್ದು, ವಸ್ತುನಿಷ್ಠವಾಗಿ ಅದನ್ನು ವಿಮರ್ಶೆ ಮಾಡಬೇಕು. ಇದು ನಮ್ಮ ಸಿದ್ಧಾಂತ. ಆ ಒಂದು ಸಿದ್ಧಾಂತವನ್ನು ಇಟ್ಕೊಂಡೇ ಇದನ್ನು ಕೂಡ ಮಾಡ್ತಾ ಇದ್ದೀವಿ. ನೋಡಿ, ಚಿತ್ರರಂಗದಲ್ಲಿ ಒಬ್ಬ ಹೀರೋ ಅಂದ ತಕ್ಷಣ ವಿವಾದಗಳು ಅಂದರೆ ಹುಟ್ಕೊಳ್ಳೋದೇನೆ ಒಂದು ಸಂಭಾವನೆಯ ವಿಚಾರಕ್ಕೆ, ಹಣದ ವಿಚಾರಕ್ಕೆ, ಯಾರಿಗೋ ಮೋಸ ಮಾಡಿದ್ರು ಅಂತ, ಅಥವಾ ಸಹ ಕಲಾವಿದರ ಜೊತೆಯಲ್ಲಿ ಅನುಚಿತವಾಗಿ ನಡ್ಕೊಂಡ್ರು ಅಂತ. ಇನ್ನು ಮುಖ್ಯವಾಗಿ ನಾಯಕ ನಟರು ನಾಯಕಿಯರ ಜೊತೆಯಲ್ಲಿ ಬೇರೆ ರೀತಿಯ ಸಂಬಂಧಗಳನ್ನು ಹೊಂದಿರ್ತಾರೆ ಅನ್ನುವಂಥ ವಿಚಾರಗಳೇ ಹೆಚ್ಚು ವಿವಾದಗಳಾಗೋದು. ಇಲ್ಲಿ ಕೆಲವು ಸಾರಿ ಏನಾಗುತ್ತೆ ಅಂದರೆ, ಈಚಲ ಮರದ ಕೆಳಗೆ ಕೂತ್ಕೊಂಡು ಮಜ್ಜಿಗೆ ಕುಡಿದ್ರೂ ಸಾರಾಯಿ ಕುಡ್ದ ಅಂತ ಹೇಳ್ತಾರೆ ಅಂತ ಒಂದು ಗಾದೆ ಇದೆಯಲ್ಲ, ಹಾಗೆ ಚಿತ್ರರಂಗದಲ್ಲಿ ಇದ್ದ ಮಾತ್ರಕ್ಕೆ, ಅವರು ಒಟ್ಟಿಗೆ ಕೆಲಸ ಮಾಡಿದ ಮಾತ್ರಕ್ಕೆ ಅವರ ನಡುವೆ ಯಾವುದೋ ಒಂದು ಸಂಬಂಧ ಇತ್ತು ಅಂತ ಅಲ್ಲ. ಎಷ್ಟೋ ಜನ ಅದನ್ನು ಕೇವಲ ವೃತ್ತಿಯಾಗಿ ಸ್ವೀಕರಿಸಿ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೊಂಡು ಹೋದವರು ಇದ್ದಾರೆ. ಆದರೆ ಆನ್ ಸ್ಕ್ರೀನ್ ಕೆಮಿಸ್ಟ್ರಿಯನ್ನು ನೋಡಿದಾಗ ಪ್ರೇಕ್ಷಕರಲ್ಲಿ ಒಂದು ಕೆಟ್ಟ ಕುತೂಹಲ ಹುಟ್ಟುತ್ತೆ. ಎಲ್ಲೋ ಒಂದು ಕಡೆ ಅವರು ನಿಜ ಜೀವನದಲ್ಲಿಯೂ ಹೀಗೆಯೇ ನಡ್ಕೋತಾರೇನೋ ಅನ್ನುವಂಥ ಒಂದು ಭಾವನೆ ಬರುತ್ತೆ. ಅದಕ್ಕಾಗಿ ಈ ರೀತಿಯ ಗಾಸಿಪ್ಗಳು ಹುಟ್ಕೋತವೆ. ಇನ್ನು ಸಿನಿಮಾ ಸುದ್ದಿಯನ್ನು ನಿರಂತರವಾಗಿ ಬಿತ್ತರ ಮಾಡುವಂಥ ವೃತ್ತಪತ್ರಿಕೆಗಳಿಗೆ ಸದಾಕಾಲ ಈ ರೀತಿಯ ಗಾಸಿಪ್ಗಳು ಸುದ್ದಿಯಾಗ್ತವೆ. ಅದನ್ನು ಓದುವಂಥ ಪ್ರೇಕ್ಷಕ ವರ್ಗ ಇರೋದ್ರಿಂದ ಅವರೂ ಕೂಡ ಮಸಾಲೆ ಹಚ್ಚಿ ಅದನ್ನು ನಮಗೆ ಕೊಡ್ತಾ ಇರ್ತಾರೆ. ಅಮಿತಾಬ್ ಬಚ್ಚನ್ ಅವರು ಕೇವಲ ಒಬ್ಬ ಸಿನಿಮಾ ಕಲಾವಿದರಷ್ಟೇ ಅಲ್ಲದೆ ರಾಜಕಾರಣಿಯೂ ಆಗಿದ್ದರಿಂದಾಗಿ ಅನೇಕ ರಾಜಕೀಯ ವಿವಾದಗಳಲ್ಲಿ ಕೂಡ ಅವರ ಹೆಸರು ಥಳುಕು ಹಾಕಿಕೊಂಡಿದೆ. ಅದೆಲ್ಲವನ್ನು ಮುಂದೆ ನೋಡೋಣ. ಮುಖ್ಯವಾಗಿ ಅವರು ಸಹ ಕಲಾವಿದೆಯರ ಜೊತೆಯಲ್ಲಿ ಒಡನಾಟವನ್ನು ಹೊಂದಿದ್ರು ಅನ್ನುವಂಥ ಗಾಸಿಪ್ಗಳ ಬಗ್ಗೆ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅಮಿತಾಬ್ ಬಚ್ಚನ್ ಅವರು ಚಿತ್ರರಂಗಕ್ಕೆ ಬಂದ ಎರಡು ಮೂರು ವರ್ಷಗಳಲ್ಲೇ ತಮ್ಮ ವೃತ್ತಿಯಲ್ಲೇ ಇದ್ದಂಥ ಒಬ್ಬ ಕಲಾವಿದೆ ಜಯಾ ಬಾಧುರಿ ಅವರನ್ನು ಪ್ರೀತಿಸಿ ಮದುವೆ ಆಗ್ತಾರೆ, ಗೃಹಸ್ಥಾಶ್ರಮಕ್ಕೆ ಕಾಲಿಡ್ತಾರೆ. ಅವರಿಗೆ ಮುದ್ದಾದ ಎರಡು ಮಕ್ಕಳು ಕೂಡ ಜನಿಸ್ತಾರೆ. ಇವತ್ತು ಅವರ ಮಗ ಕೂಡ ಚಿತ್ರರಂಗದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಕಂಡಿದ್ದಾರೆ. ಇವೆಲ್ಲವೂ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಅವರು ನಾಯಕರಾಗಿ ಅಭಿನಯಿಸ್ತಾ ಇದ್ದಂಥ ಆ ಒಂದು ಉತ್ತುಂಗ ಕಾಲದಲ್ಲಿ ಅನೇಕ ನಟಿಯರ ಜೊತೆಯಲ್ಲಿ ಅವರ ಹೆಸರು ಥಳುಕು ಹಾಕಿಕೊಂಡು ಗಾಸಿಪ್ಗಳಿಗೆ ಸುದ್ದಿಯಾಗಿತ್ತು.
ಮುಖ್ಯವಾಗಿ rekha ಅವರು, parveenbabi, zeenataman, jayaprada ಹೀಗೆ ಅನೇಕ ಕಲಾವಿದೆಯರ ಜೊತೆಯಲ್ಲಿ ಅಮಿತಾಬ್ ಅವರಿಗೆ ಸಿನಿಮಾದಲ್ಲಿ ಅಭಿನಯಿಸುವ ಒಂದು ವೃತ್ತಿಯ ಹೊರತಾಗಿಯೂ ಕೂಡ ಒಡನಾಟಗಳಿದ್ವು, ಸಂಬಂಧಗಳಿದ್ವು ಅನ್ನುವಂಥ ಗಾಸಿಪ್ ಹರಿದಾಡಿದ್ದಿದೆ. ಹಿಂದಿ ಬೆಳ್ಳಿ ತೆರೆಯಲ್ಲಿ ರಾಜ್ ಕಪೂರ್ ನರ್ಗೀಸ್, ದೇವಾನಂದ್ ಸುರಯ್ಯ, ಹೇಮಮಾಲಿನಿ ಧರ್ಮೇಂದ್ರ ಹೀಗೆ ಬೇಕಾದಷ್ಟು ನಾಯಕ ನಾಯಕಿಯರ ನಡುವೆ ಪ್ರೇಮ ಪ್ರಕರಣಗಳು ಸುದ್ದಿಯಾದದ್ದಿದೆ. ಅವುಗಳಲ್ಲಿ ಕೆಲವು ಮದುವೆಗಳಲ್ಲಿ ಕೊನೆಯಾಗುತ್ತೆ, ಕೆಲವು ವಿರಹ ವಿರಸಗಳಲ್ಲಿ ಕೊನೆಯಾಗಿ ವಿವಾದವಾಗಿ ಉಳ್ಕೊಳ್ಳುತ್ತೆ. ಹಿಂದಿ ಚಿತ್ರರಂಗದಲ್ಲಿ ಒಂದು ಅತ್ಯಂತ ರಸಮಯ ಗಾಸಿಪ್ಪಾಗಿ ಆ ಕಾಲದಲ್ಲಿ ಎಂಬತ್ತರ ದಶಕದಲ್ಲಿ ಸುದ್ದಿಯಲ್ಲಿದ್ದದ್ದು rekha ಹಾಗೂ ಅಮಿತಾಬ್ ಬಚ್ಚನ್ ಅವರ ಒಡನಾಟ. ತೆರೆಯ ಹಿಂದೆ ಕೂಡ ಆ ಇಬ್ಬರು ತುಂಬ ಸಮೀಪವರ್ತಿಗಳಾಗಿದ್ದಾರೆ ಅನ್ನುವಂಥ ಗಾಸಿಪ್ ಅವತ್ತಿನ ಪತ್ರಿಕೆಗಳಲ್ಲಿ ಹರಿದಾಡ್ತಾ ಇತ್ತು. ಈ ವಿಚಾರವಾಗಿ ನೋಡೋದಾದರೆ ಅವರು ಅನೇಕ ಚಿತ್ರಗಳಲ್ಲಿ ಒಟ್ಟಾಗಿ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ದೋ ಅಂಜಾನೆ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮುಖದ್ದರ್ ಕಾ ಸಿಕಂದರ್ ಚಿತ್ರದಲ್ಲಿ ಅಭಿನಯಿಸುವಾಗ ಆ ಇಬ್ಬರ ನಡುವಿನ ಸಂಬಂಧ ದೊಡ್ಡ ಸುದ್ದಿಯಾಗತ್ತೆ. ಅವರಿಬ್ಬರ ನಡುವೆ ಒಬ್ಬ ನಾಯಕ ನಾಯಕಿಯನ್ನು ಮೀರಿದಂಥ ಒಡನಾಟ ಇದೆ ಅನ್ನುವಂಥ ಗಾಸಿಪ್ ಹರಿದಾಡುತ್ತೆ. ಮುಂದೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಶಾನ್ ಚಿತ್ರದಲ್ಲಿ ಇಬ್ಬರು ಒಟ್ಟಿಗೆ ಅಭಿನಯಿಸ್ತಾರೆ. ಎಂಬತ್ತೊಂದರಲ್ಲಿ ಸಿಲ್ಸಿಲಾ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಹೀಗೆ ಅನೇಕ ಚಿತ್ರಗಳಲ್ಲಿ ಒಟ್ಟಾಗಿ ಅಭಿನಯಿಸಿದ್ದಾರೆ. rekha ಅವರ ಜೊತೆಯಲ್ಲಿ ತೆರೆಯ ಮೇಲೆ ನಾಯಕರಾಗಿ ಕಾಣಿಸಿಕೊಳ್ಳುವ ಹೊತ್ತಿಗಾಗಲೇ ಅಮಿತಾಬ್ ಬಚ್ಚನ್ ಅವರು ಜಯಾಬಾಧುರಿಯವರನ್ನು ವಿವಾಹವಾಗಿದ್ದರು. ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರವೇ. ಇಷ್ಟಾಗಿ ಕೂಡ ಅವರಿಬ್ಬರ ನಡುವೆ ಕೇವಲ ವೃತ್ತಿಪರತೆ ಅಷ್ಟೇ ಅಲ್ಲ, ಅದಕ್ಕೆ ಮೀರಿದಂಥ ಸಂಬಂಧ ಇದೆ ಅನ್ನುವಂಥ ಗಾಸಿಪ್ ಹರಿದಾಡುತ್ತೆ. ಆ ವಿಚಾರವಾಗಿ ಇಬ್ಬರನ್ನೂ ಪತ್ರಕರ್ತರು ಆಗಾಗ ಕೇಳ್ತಾ ಇರ್ತಾರೆ. ನೋಡಿ, ಇಲ್ಲಿ ಕೂಡ ಇದುವರೆಗೂ ನೀವು ಅಮಿತಾಬ್ ಬಚ್ಚನ್ ಅವರ ಹೇಳಿಕೆಗಳನ್ನು ನೋಡಿದ್ರೆ ಅವರು ಯಾವತ್ತೂ ಆ ವಿಚಾರಕ್ಕೆ ತುಪ್ಪ ಸುರಿಯುವಂಥ ಮಾತುಗಳನ್ನು ಆಡಲೇ ಇಲ್ಲ. ಯಾವಾಗ ಕೇಳಿದರೂ rekha ಒಬ್ಬ ಅದ್ಭುತ ಕಲಾವಿದೆ, ತುಂಬ ಪ್ರೊಫೆಷನಲ್ ಆಗಿ ಅಭಿನಯಿಸುವಂಥ ಕಲಾವಿದೆ, ಆಕೆಯ ಜೊತೆಯಲ್ಲಿ ನಾನು ಅನೇಕ ಚಿತ್ರಗಳಲ್ಲಿ ನಾಯಕನಾಗಿ ಅಭಿನಯಿಸಿದ್ದೀನಿ, ಅದು ನನಗೆ ಸಂತೋಷವನ್ನು ಕೊಟ್ಟಿದೆ, ಈ ರೀತಿಯಾಗಿ ಹಾರಿಕೆಯ ಉತ್ತರಗಳನ್ನು ಕೊಡ್ತಾರೆ ಹೊರತು ತಮ್ಮಿಬ್ಬರ ಆ ತೆರೆಯ ಹಿಂದಿನ ಸಂಬಂಧದ ಬಗ್ಗೆ ಅವರು ಯಾವುದೇ ಒಂದು ಸುದ್ದಿಯನ್ನು ಬಿಟ್ಟುಕೊಡೋದಿಲ್ಲ. ಒಂದೇ ಒಂದು ಸಂದರ್ಭದಲ್ಲಿ ಮಾತ್ರ ಅಮಿತಾಬ್ ಬಚ್ಚನ್ ಅವರು ಮಾರ್ಮಿಕವಾಗಿ ಒಂದು ಮಾತನ್ನು ಹೇಳ್ತಾರೆ. ಅದು ಕುಲಿ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಅವರಿಗೆ ಮಾರಣಾಂತಿಕವಾಗಿ ಗಾಯವಾಗಿ ಅವರು ಆರು ತಿಂಗಳ ಕಾಲ ಆಸ್ಪತ್ರೆಯಲ್ಲಿ ಇರಬೇಕಾಗುತ್ತಲ್ಲ, ಆ ಸಂದರ್ಭದಲ್ಲಿ ಪತ್ರಕರ್ತರು ಒಂದು ಪ್ರಶ್ನೆಯನ್ನು ಕೇಳಿದಾಗ ಪತ್ನಿಯರೆಲ್ಲ ಮನದನ್ನೆಯರಾಗೋದಕ್ಕೆ ಸಾಧ್ಯವಿಲ್ಲ ಅನ್ನುವ ಮಾತನಾಡ್ತಾರೆ. ಆವತ್ತು ಪತ್ರಿಕೆಗಳು ಆ ಮಾತನ್ನು ಅಮಿತಾಬ್ ಬಚ್ಚನ್ ಅವರು ಆಡಿದ್ದು ಜಯಾಬಾಧುರಿ ಹಾಗೂ rekha ಅವರನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅಂತ ಸುದ್ದಿಯನ್ನು ಮಾಡ್ತವೆ. ನೋಡಿ, ಇಲ್ಲಿ ಅಮಿತಾಬ್ ಬಚ್ಚನ್, rekha ಅವರ ನಡುವಿನ ವಿಚಾರ, ಅದಕ್ಕೆ ನೇರವಾಗಿ ಸಂಬಂಧಪಟ್ಟವರು ಜಯಾ ಬಾಧುರಿಯವರು. ಅಂದರೆ ಈ ಮೂವರಿಗೆ ಮಾತ್ರ ಅದು ಸಂಬಂಧಪಟ್ಟಂಥ ವಿಚಾರ. ಈ ವಿಚಾರದಲ್ಲಿ ಅಮಿತಾಬ್ ಬಚ್ಚನ್ ಅವರು ಯಾವ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ರು ಅಂತ ಈಗಾಗಲೇ ಹೇಳಿದ್ದೀನಿ. ಇನ್ನು ಜಯಾ ಬಾಧುರಿ ಅವರ ವಿಚಾರಕ್ಕೆ ಬಂದರೆ ಅವರೂ ಅಷ್ಟೇ ಸ್ವಲ್ಪ ಮುಗುಮ್ಮಾಗಿ ಯಾವತ್ತೂ ಪತ್ರಕರ್ತರು ಕೇಳಿದಾಗ ನನ್ನ ಗಂಡನ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ಸಂಸಾರ ನನಗೆ ಮುಖ್ಯ, ಅದನ್ನು ಕಾಪಾಡಿಕೊಳ್ಳೋದು ನನ್ನ ಕರ್ತವ್ಯ, ಇಷ್ಟೇ ಉತ್ತರ ಹೇಳ್ತಾರೆ. ಈ ವಿಚಾರದಲ್ಲಿ ಸ್ವಲ್ಪ ಮುಕ್ತವಾಗಿ ಮಾತನಾಡಿದವರು ಅಂದರೆ rekha ಅವರೇ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಫಿಲಮ್ಫೇರ್ ಪತ್ರಿಕೆಗೆ ಒಂದು ಸಂದರ್ಶನವನ್ನು ಕೊಡ್ತಾರೆ. ಅಲ್ಲಿ ಅಮಿತಾಬ್ ಅವರನ್ನು ಕುರಿತಂತೆ ಪ್ರಶ್ನೆಗಳನ್ನು ಕೇಳಿದಾಗ I don't want to talk about my personal life ಅಂತ ಹೇಳ್ತಾರೆ. ಅಂದರೆ ನನ್ನ ವೈಯಕ್ತಿಕ ಜೀವನದ ಬಗ್ಗೆ ಮಾತಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಆದರೆ ಅಮಿತಾಬ್ ಬಚ್ಚನ್ ಹಾಗೂ ನಾನು ಕೇವಲ ಕೋ ಸ್ಟಾರ್ಗಳಷ್ಟೇ ಅಲ್ಲ, ಅಂದರೆ ಸಹಕಲಾವಿದರಷ್ಟೇ ಅಲ್ಲ, ಅದಕ್ಕೂ ಮೀರಿದಂಥ ಒಂದು ಸ್ನೇಹ ನಮ್ಮ ನಡುವೆ ಇತ್ತು ಅಂತ ಹೇಳ್ತಾರೆ. ಇನ್ನು ಹಿಂದಿ ಚಿತ್ರರಂಗದ ಮತ್ತೊಬ್ಬ ಹಿರಿಯ ಕಲಾವಿದೆ ಸಿಮಿ ಗರೇವಾಲ್ ಅವರು ಒಂದು ಟಿ ವಿ ಶೋ ನಡೆಸ್ತಾ ಇರ್ತಾರೆ, ರೆಂಡಸ್ವಸ್ ವಿತ್ ಸಿಮಿ ಗರೇವಾಲ್ ಅಂತ. ಆ ಒಂದು ಸಂದರ್ಶನದಲ್ಲಿ rekha ಅವರನ್ನು ಮಾತನಾಡಿಸಿದಾಗ ಅಲ್ಲಿ ಕೂಡ ಅವರು ಅಮಿತಾಬ್ ಬಚ್ಚನ್ ಅವರ ಹಾಗೂ ತಮ್ಮ ಒಡನಾಟದ ಬಗ್ಗೆ ಹೇಳ್ತಾರೆ. ನನ್ನ ಹಾಗೂ ಅಮಿತಾಬ್ ನಡುವಿನ ಒಡನಾಟವನ್ನು ಪದಗಳಲ್ಲಿ ವರ್ಣಿಸೋದು ಸಾಧ್ಯವಿಲ್ಲ, ಯಾಕೆಂದರೆ ಅದು ಬಹಳ ಆಳವಾದದ್ದು ಅಂತ ಮಾರ್ಮಿಕವಾಗಿ ಹೇಳ್ತಾರೆ. ಇನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಟೈಮ್ಸ್ ಆಫ್ ಇಂಡಿಯಾದ ಒಂದು ಸಂದರ್ಶನದಲ್ಲಿ ಕೂಡ rekha ಅವರನ್ನು ಅಮಿತಾಬ್ ಅವರನ್ನು ಕುರಿತಾಗಿಯೇ ಪ್ರಶ್ನೆಯನ್ನು ಕೇಳಿದಾಗ, ನಮ್ಮದು ಒಂದು ವಿಶಿಷ್ಟವಾದ ಸಂಬಂಧ, ಆ ಸಂಬಂಧ ಬಹಳ ವರ್ಷಗಳ ಕಾಲ ಜೀವಂತವಾಗಿತ್ತು ಅಂತ ಮಾರ್ಮಿಕವಾಗಿ ಹೇಳಿ ಸುಮ್ಮನಾಗ್ತಾರೆ. ಇನ್ನು ಯಾಸಿರ್ ಉಸ್ಮಾನ್ ಅವರು rekha the untold story ಅಂತ ಆಕೆಯ ಜೀವನ ಚರಿತ್ರೆಯನ್ನು ಬರೆಯುವಾಗ ಕೂಡ rekha ಅವರಿಂದ ಅಮಿತಾಬ್ ಅವರ ಬಗ್ಗೆ ಕೇಳಿದಾಗ ಆ ವಿಚಾರವನ್ನು rekha ಅವರು ಅವಾಯ್ಡ್ ಮಾಡ್ತಾರೆ, ಅದಕ್ಕೆ ಯಾವುದೇ ಸ್ಪಷ್ಟವಾದ ಉತ್ತರವನ್ನು ಕೊಡಲ್ಲ. ಹಾಗಾಗಿ ಅವರ ಜೀವನ ಚರಿತ್ರೆಯಲ್ಲಿ ಕೂಡ ಅಮಿತಾಬ್ ಹಾಗೂ ಅವರ ನಡುವಿನ ಸಂಬಂಧದ ವಿಚಾರ ಸ್ಪಷ್ಟವಾಗಿ ದಾಖಲಾಗಿಲ್ಲ. ಇನ್ನು ಅಮಿತಾಬ್ ಅವರ ಜೊತೆಯಲ್ಲಿ ಅಮರ್ ಅಕ್ಬರ್ ಆಂಟೋನಿ ಅಂತ ಯಶಸ್ವಿ ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸಿದಂಥ parveenbabi ಅವರಿಗೂ ಅಮಿತಾಬ್ ಅವರಿಗೂ ಒಂದು ವಿಚಿತ್ರವಾದಂಥ ಘಟನೆಯೇ ನಡೆದಿತ್ತು. ಒಂದು ಸಂದರ್ಭದಲ್ಲಿ parveenbabi ಅವರು ಅಮಿತಾಬ್ ಬಚ್ಚನ್ ಅವರು ನನ್ನನ್ನು ಕಿಡ್ನ್ಯಾಪ್ ಮಾಡಿ ಸಾಯಿಸೋದಕ್ಕೆ ಪ್ರಯತ್ನ ಪಟ್ಟರು ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟನ್ನು ಕೂಡ ಕೊಡ್ತಾರೆ. ಆದರೆ ಆ ಕಂಪ್ಲೇಂಟ್ನಲ್ಲಿ ಯಾವುದೇ ಹುರುಳಿಲ್ಲ ಅಂತ ಹೇಳಿ ಅಮಿತಾಬ್ ಬಚ್ಚನ್ ಅವರು ಆ ಒಂದು ಆರೋಪದಿಂದ ಹೊರಬರ್ತಾರೆ. ಮುಂದೆ parveenbabi ದುರಂತ ಅಂತ್ಯವನ್ನು ಕಾಣ್ತಾರೆ. ಅವರು ಚಿತ್ರಜೀವನವೂ ಸಾಕಷ್ಟು ವಿವಾದಗಳಿಂದ ಕೂಡಿತ್ತು, ಅವರ ವೈಯಕ್ತಿಕ ಜೀವನ ಕೂಡ ಸಾಕಷ್ಟು ವಿವಾದಗಳಿಂದ ಕೂಡಿತ್ತು. ಅದರ ಬಗ್ಗೆ ಪ್ರತ್ಯೇಕವಾಗಿ ಮುಂದೆ ಯಾವತ್ತಾದರೂ ಸಂಚಿಕೆಯನ್ನು ಮಾಡ್ತೀವಿ. ನೋಡಿ, rekha ಅವರು ದಕ್ಷಿಣದಿಂದ ಮುಂಬೈಗೆ ಹೋಗಿ ಅಲ್ಲಿ ನಾಯಕಿಯಾಗಿ ಬೆಳೆದಂಥವರು. ಅದೇ ರೀತಿಯಲ್ಲಿ ದಕ್ಷಿಣದ ಚಿತ್ರಗಳಲ್ಲೂ ನಾಯಕಿಯಾಗಿ ಮೆರೆದು ಹಿಂದಿಯಲ್ಲೂ ಸಹ ಹೆಸರು ಮಾಡಿದವರು jayaprada ಅವರು. ಸತ್ಯಜಿತ್ ರೇ ಅವರಿಂದ ಒಬ್ಬ ಅಪ್ರತಿಮ ಸುಂದರಿ ಅಂತ ಕರೆಸ್ಕೊಂಡಂಥ ಕಲಾವಿದೆ. ಅವರೂ ಸಹ ಅಮಿತಾಬ್ ಬಚ್ಚನ್ ಅವರ ಜೊತೆಯಲ್ಲಿ ಶರಾಬಿ, ಸಿಂಧೂರ್ ಹೀಗೆ ಅನೇಕ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಆ ಇಬ್ಬರ ಮಧ್ಯೆ ಕೂಡ ವೃತ್ತಿಯ ಹೊರತಾಗಿ ಕೂಡ ಒಂದಿಷ್ಟು ಬಾಂಧವ್ಯ ಇದೆ ಅನ್ನುವಂಥ ಗಾಸಿಪ್ ಹಬ್ಬುತ್ತಾ ಇತ್ತು. ನೋಡಿ, ಈ ಎಲ್ಲ ನಾಯಕಿಯರ ಜೊತೆಯಲ್ಲಿ ಆ ನಾಯಕರಿಗೆ ಸಂಬಂಧ ಇದೆ ಅನ್ನುವಂಥ ಗಾಸಿಪ್ ಹಬ್ಬೋದಕ್ಕೆ ಕಾರಣ ಬರೀ ಕುತೂಹಲಿಗಳಾದ ವೀಕ್ಷಕರಷ್ಟೇ ಅಲ್ಲ, ಮಾಧ್ಯಮದವರಷ್ಟೇ ಅಲ್ಲ, ಸಿನಿಮಾ ಮಂದಿ ಕೂಡ ಕಾರಣವಾಗಿರ್ತಾರೆ. ಯಾಕೆಂದರೆ ಒಂದು ಚಿತ್ರ ಪ್ರಚಾರವನ್ನು ಪಡಿಬೇಕು ಅಂತ ಹೇಳಿ ಆ ನಾಯಕ ನಾಯಕಿಯರ ಮಧ್ಯೆ ಸಂಬಂಧ ಇದೆ ಅಂತ ಸುದ್ದಿಯನ್ನು ಹಬ್ಬಿಸೋದು, ಅದಕ್ಕೆ ಪೂರಕವಾದಂಥ ಕೆಲವು ಸಂಗತಿಗಳನ್ನು ಹರಿಬಿಡೋದು ಅಥವಾ ಫೋಟೋಗಳನ್ನು ಕೊಡೋದು, ಈ ರೀತಿಯಾಗಿ ಅವರೇ ಬೇಕು ಅಂತ ಮಾಡ್ತಾ ಇದ್ದಿದ್ದು ಉಂಟು. ಯಾಕೆಂದರೆ ಒಂದು ಕಾಂಟ್ರವರ್ಸಿ ಹುಟ್ಕೊಂಡ್ರೆ ಅದರಿಂದಾಗಿ ತಮ್ಮ ಚಿತ್ರಕ್ಕೆ ಪ್ರಚಾರ ಸಿಕ್ಕುತ್ತೆ ಅಂತ. ಯಾವುದೇ ಕಾಂಟ್ರವರ್ಸಿ ಇಲ್ಲದೇ ಇದ್ದರೆ ಪ್ರಚಾರಕ್ಕಾಗಿಯೇ ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ಇವತ್ತಂತೂ ಹಿಂದಿ ಚಿತ್ರರಂಗದಲ್ಲಿ ಕಾಂಟ್ರವರ್ಸಿಯೇ ಪ್ರಚಾರ ಅನ್ನುವಂಥ ಒಂದು ಪರಿಸ್ಥಿತಿ ಇದೆ. ಅವತ್ತು ಸ್ವಲ್ಪ ಮಟ್ಟಿಗೆ ಇದೆಲ್ಲ ಇತ್ತು. ಆದರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ jayaprada ಅವರು ಶ್ರೀಕಾಂತ್ ನಹತಾ ಅವರ ಕೈ ಹಿಡಿಯುವುದರೊಂದಿಗೆ ಈ ವಿವಾದ ಕೊನೆಯಾಗುತ್ತೆ. ಮತ್ತು ಅಮಿತಾಬ್ ಬಚ್ಚನ್ ಹಾಗೂ ಅವರ ನಡುವೆ ಯಾವುದೇ ಒಂದು ಸಂಬಂಧದ ವಿಚಾರ ಗಾಸಿಪ್ ಬರಲಿಲ್ಲ. ಆದರೆ ಮುಂದೆ ಕೂಡ ಅಮಿತಾಬ್ ಬಚ್ಚನ್ ಅವರ ಜೊತೆಯಲ್ಲಿ jayaprada ಅವರು ಕೆಲಸ ಮಾಡಿದ್ದಾರೆ. ಖಾಕಿ ಎನ್ನುವ ಒಂದು ಸಿನಿಮಾದಲ್ಲಿ ಕೂಡ ಅವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಇನ್ನು ಅಮಿತಾಬ್ ಬಚ್ಚನ್ ಅವರು ಬರೀ ಸಿನಿಮಾ ಕಲಾವಿದರಷ್ಟೇ ಅಲ್ಲದೆ ನೆಹರೂ ಕುಟುಂಬದ ಆಪ್ತರಾಗಿದ್ದು ರಾಜಕೀಯದಲ್ಲಿ ಕೂಡ ಒಂದಿಷ್ಟು ಕಾಲ ಹೆಸರನ್ನು ಮಾಡಿದ್ರಿಂದಾಗಿ ಅವತ್ತಿನ ಕಾಲದ ಅನೇಕ ರಾಜಕೀಯ ವಿವಾದಗಳಲ್ಲಿ ಕೂಡ ಅವರ ಹೆಸರು ತಳಕು ಹಾಕಿಕೊಂಡಿತ್ತು. ಆ ಎಲ್ಲ ವಿವರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.